Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಿಶುನ ಜಸ್ಟ್ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ. ಇವತ್ತು ಬಾಕ್ಸಿಗೆ ಚಪಾತಿ ಮಾಡಿದ್ದೆ, ಅವನಿಗೆ 2 ಚಪಾತಿ ಮಾಡಿಬಿಟ್ಟು ಹಾಕಿದೆ. ಸೊ ಅದ್ರ ಜೊತೆ ಚಟ್ನಿ ಮಾಡಿದ್ದೆ. ನಮಗೆ ಒಂದು ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಅವನು ಪಲ್ಯ ಎಲ್ಲ ತಿನ್ನಲ್ಲ, ಬರೀ ಚಟ್ನಿ ಮಾತ್ರ ತಿಂತಾನೆ. ಎಲ್ಲ ಕೆಲಸ ಮಾಡಿ ಮಗನಿಗೆ ಟಿಫನ್ ಮಾಡಿಸಿ ನಾನು ಮಾಡಿ ಸ್ವಲ್ಪ ಅದು ಇದು ಮಾಡ್ಕೊಂಡು ಕೂರೋ ಅಷ್ಟೊತ್ತಿಗೆ ಟೈಮ್ ಆಗೇ ಬಿಡುತ್ತೆ. 12 ಓ ಕ್ಲಾಕಿಗೆ ಬರ್ತಾನೆ, ಮಗನ ಪಿಕಪ್ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಮಗ ಸ್ಕೂಲಿಂದ ಬಂದಮೇಲೆ ಅವನಿಗೆ ಫ್ರೆಶ್ ಅಪ್ ಆದ, ಸ್ವಲ್ಪ ಸ್ನಾನ ಮಾಡಿ ಬಟ್ಟೆ ಎಲ್ಲ ಬೇರೆ ಹಾಕಿ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಚಪಾತಿ ಹಿಟ್ಟು ಉಳಿದಿತ್ತು, ಒಂದು 3 ಚಪಾತಿ ಆಯಿತು ಮಾಡಿದೆ. ಹಾಗೆ ರಾತ್ರಿದು ಚಿಕನ್ ಗೊಜ್ಜಿತ್ತು. ನಮ್ಮ ದಿಶುಗೆ ಚಿಕನ್ ಅಂದರೆ ತುಂಬ ಇಷ್ಟ. ಸೊ ಹಾಗೆ ಫ್ರಿಜ್ಜಿಗೆ ಎತ್ತಿಟ್ಟಿದ್ದೆ. ಅವನಿಗೆ ಚಿಕನ್ನು ಮತ್ತು ಇವನಿಗೆ ಮೊಸರು ಹಚ್ಚಿ ತಿನ್ನಿಸ್ದೆ. ಮಲ್ಕೊ ಅಂದರೆ ಮಲಗಲಿಲ್ಲ, ಹೋಮ್ವರ್ಕ್ ಮಾಡ್ತೀನಿ ಅಂತ ಇದ್ದ. ಸೊ ಹಾಗಾಗಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ ದಿಶುಗೆ. ದಿಶುಗೆಲ್ಲ ಹೋಮ್ವರ್ಕ್ ಎಲ್ಲ ಮುಗಿಸಿದ ಮೇಲೆ ಊಟ ಮಾಡಿಸಿ ಹಾಗೆ ಮಲಗಿಸ್ತೀನಿ ಇವತ್ತು. ಬೆಳಗ್ಗೆ ಸ್ಕೂಲ್ ಇರುತ್ತೆ, ಎದ್ದೇಳಲ್ಲ ಅಲ್ಲ, ಮಧ್ಯಾಹ್ನ ಬೇರೆ ಮಲಗಿರಲಿಲ್ಲ. ಸೊ ಹಾಗಾಗಿ ಬೇಗ ಮಲಗಿಸಿದ್ರೆ ಬೇಗ ಎದ್ಬಿಡ್ತಾನೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಅವ್ನು ಸ್ಕೂಲ್ ಕಳಿಸೋದು. Hi friends, good morning, welcome back to my YouTube channel. ದಿಶುನ school ಕಳಿಸಿ ಬಂದೆ. ಈಗ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಆಯಿತು. ಇವಾಗ ಪೂಜೆ ಮಾಡಬೇಕು. ಇನ್ನೂ ಟಿಫನ್ ಮಾಡಿಲ್ಲ, ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡಬೇಕು. ಚಿಂಟುನು ಇವಾಗಿದ್ದ. ಇದು next day morning continuation vlog ಆಗಿರುತ್ತೆ. ನಾನು ಇವಾಗ ಡೈಲಿ ಬ್ಲಾಗ್ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿಲ್ಲ. ಏನೋ ಅಷ್ಟೊಂದು ಟಾಪಿಕ್ ಇರಲ್ಲ, ಡೈಲಿ ಮನೇಲಿರೋದೇ ಹಾಕ್ತೀರಾ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ 2 ಡೇಸ್ಗೆ ಒಂದು ಸತಿ ಎರಡು ಕಂಬೈನ್ ಮಾಡಿ ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಅಂದರೆ ನಾನು ಹೊರಗಡೆ ಎಲ್ಲೂ ಹೋಗಲ್ಲ, ಹೋದರೆ ಹೊರಗಡೆ ವೀಡಿಯೋ ಶೂಟ್ ಮಾಡಿರ್ತೀನಿ. ಆಲ್ಮೋಸ್ಟ್ ಮನೆಯಲ್ಲೇ ಇರ್ತೀನಿ, ಹಾಗಾಗಿ ಮನೆ ವೀಡಿಯೋಸೇ ಹಾಕಿರ್ತೀನಿ. ಆ್ಯಂಡ್ ಸ್ವಲ್ಪ ಕಿಚನ್ ಟಿಪ್ಸು ಆ್ಯಂಡ್ ಅಡುಗೆ ಬಗ್ಗೆ ಹಾಕೋಣ ಅಂದ್ಕೊಂಡಿದ್ದೀನಿ. ಸ್ಟ್ಯಾಂಡೆಲ್ಲ ತರಿಸಿದ ಮೇಲೆ ಅಡುಗೆ ರೆಸಿಪಿ ಬಗ್ಗೆ ಎಲ್ಲ ಹಾಕ್ತೀನಿ. ಇವಾಗ ಸ್ಟ್ಯಾಂಡ್ ಇಲ್ಲ, ಸೊ ಹಾಗಾಗಿ ನಾನು ಕೈಲಿ ಹಿಡ್ಕೊಂಡು ಇಲ್ಲ ಗೋಡೆಗಿಟ್ಟು ವೀಡಿಯೋ ಮಾಡ್ತೀನಿ. ಹಾಗಾಗಿ ಫುಲ್ ರೆಸಿಪಿ ಎಲ್ಲ ಹಾಕೋಕ್ಕಾಗಲ್ಲ. ಮಗ ಬರೋಷ್ಟೊತ್ತಿಗೆ ಸ್ನಾನ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗ ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೀನಿ. 12 ಓ ಕ್ಲಾಕಿಗೆ ಬಂದುಬಿಡ್ತಾನೆ ಮಗ. ಅಷ್ಟೊತ್ತಿಗೆ ಸಾಂಬಾರೆಲ್ಲ ಮುಗಿಸ್ಬಿಡ್ತೀನಿ. ಬಂದ ತಕ್ಷಣ ಊಟ ಮಾಡಿಸ್ಬೋದು ಈಸಿಯಾಗಿ. ಆ್ಯಂಡ್ ಇವತ್ತು ಅವ್ನ ಬಾಕ್ಸಿಗೆ ಚಿತ್ರಾನ್ನ ಮಾಡಿ ಕಳಿಸಿದ್ದೆ. ಫುಲ್ ಹತ್ಕೊಂಡು ಹೋಗಿದ್ದೆ, ನನಗೆ ದೋಸೆನೇ ಬೇಕು ಅಂತ. ಸೊ ಹಾಗಾಗಿ ನೆನಪು ಮಾಡ್ಕೊಂಡು ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟು 5 ಡೇಸ್ ಇರುತ್ತೆ ವೀಕ್ಲಿ ಸ್ಕೂಲು, ದೋಸೆ ಬೇಕೇ ಬೇಕು. ನಾನೇನೋ ಒಂದಿನ ಇರಲಿ ಚಿತ್ರಾನ್ನ ಪುಳಿಯೋಗರೆ ಅಂತ ಕಳಿಸಿದ್ರೆ ತಿಂದೇ ಬರಲ್ಲ ಅವತ್ತು. ಸೊ ದೋಸೆ ಪಡ್ಡು ಈ ಥರನೇ ತಿಂತಾನೆ, ಚಪಾತಿ ತಿಂತಾನೆ.
ನಿನ್ನೆ ಚಪಾತಿ ಹಾಕಿದ್ದೆ, ಇವತ್ತು ಪುಳಿಯೋಗರೆ ಹಾಕಿದ್ದೆ, ಚಿತ್ರಾನ್ನ ಹಾಕಿದ್ದೀನಿ. ನಾಳೆಗೆ ದೋಸೆ ಮತ್ತು ಪಡ್ಡು ಮಾಡಿಬಿಡ್ತೀನಿ. ಆ ಕಡೆ ಸಾಂಬಾರು ಬೇಯಿಸೋಕ್ಕಿಟ್ಟು ಈ ಕಡೆ ದೋಸೆಗೆಲ್ಲ ನೆನೆ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿದು ಅಡುಗೆ ಎಲ್ಲ ಮುಗಿಯೋಷ್ಟೊತ್ತಿಗೆ ನಮ್ಮ ದಿಶು ಬರ್ತಾನೆ, ಪಿಕಪ್ ಮಾಡ್ಕೊಂಬರ್ಬೇಕು.
ಅಮ್ಮಿ, ಅದು ಒತ್ತಿಗೆ ನಾನು ಕನೆಕ್ಟ್ ಹೋಗ್ಬಿಟ್ಟಿದ್ದೆ.
ಎಲ್ಲಿಗೆ ಹೋಗೋಣ ಈಗ? 12 ಓ ಕ್ಲಾಕ್ ಆಯಿತು. ದಿಶುನ ಪಿಕಪ್ ಮಾಡ್ಕೊಂಬಂದೆ. ಸೊ ಬೇಕ್ರಿ ಮುಂದೆ ಪಿಕಪ್ ಮಾಡಿಬಿಡ್ತೀನಿ, ಡೈಲಿ ಏನಾದರೂ ತಿಂಡಿ ಕೊಡಿಸು ಅಂತಾನೆ. ಸೊ ಇವತ್ತು ಜ್ಯೂಸ್ ಕೊಡಿಸಿದ್ದೀನಿ, ಮತ್ತು ಕುರ್ಕುರೆ ಬೇಕು ಅಂತ ಇದ್ದ. ಕುರ್ಕುರೆ ಎಲ್ಲ ಕೆಮ್ಮು ಬರುತ್ತೆ ಬೇಡ ಅಂತ ಬೈತಾರೆ, ಲೋಕಲ್ ಇರುತ್ತೆ ಇಲ್ಲ ಅಂತ ನಮ್ಮ ಹಸ್ಬೆಂಡು. ಎಷ್ಟು ಹೇಳಿದ್ರು ಕೇಳಲ್ಲ. ನಿನ್ನೆ ಅಳ್ತಾ ಇದ್ದ ಅಂತ ಕೊಡಿಸ್ದೆ. ಸೊ ಇವತ್ತು ಬೇಕು ಅಂತ ಹಠ ಮಾಡ್ತಾ ಇದ್ದ. ಒಂದು ಜ್ಯೂಸ್ ಅಷ್ಟೇ ಕೊಡಿಸ್ಕೊಂಬಂದೆ, ಹಾಗೆ ಅಳ್ತಾ ಇದ್ದಾನೆ. ಬಂದು ಅವನ್ನ ಫ್ರೆಶ್ ಅಪ್ ಮಾಡಿ ಇವಾಗ ಸಾಂಬಾರಿಗೆ ಬೇಯಿಸಿದ್ದೆ, ಒಂದು ಸ್ವಲ್ಪ ಸಾಂಬಾರು ಮಾಡಿ ಊಟ ಮಾಡಿಸ್ದೆ. ಊಟ ಮಾಡೋಷ್ಟೊತ್ತಿಗೆ Meesho ಬಂದಿತ್ತು. ಇದು ದೀಪಾವಳಿಗೆ ದೀಪನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿತ್ತು. ಇಬ್ಬರು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ ಅಣ್ಣ ತಮ್ಮ. ಇದು LED sensor light ಇರುತ್ತೆ, ಜಸ್ಟ್ ವಾಟರ್ ಹಾಕಿದರೆ ಸಾಕು, ಹತ್ಕೊಂಡ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. 152 ರುಪೀಸ್ಗೆ 12 ಪೀಸಸ್ ಬಂದಿದೆ. ಹಂಗಲ್ಲ ಹಿಡ್ಕೊಂಡು ಹಾಕ್ಲಾ? ಹಾಂ, ಸ್ವಲ್ಪ ಹಾಕು. ತಮ್ಮಂಗೊಂದು ಕೊಡು, ಇನ್ನೊಂದು ಸ್ವಲ್ಪ ಹಾಕ, ಇನ್ನೊಂಚೂರು ಜಾಸ್ತಿ ಹಾಕು. ಹಾಂ, ಈಗ ತಮ್ಮಂಗೊಂದು ಕೊಡು. ತಮ್ಮ ಹಾಕವ. ಏ ಸಾಕು ಸಾಕು ಸಾಕು. ವಾ ಇದೆ ದೀಪ. ಏ ಎಲ್ಲನೂ ಹಾಕ್ಬಿಡ್ರಿ, ಹಾಳಾಗ್ತಾವ, ದೀಪಾವಳಿ ದಿನ ಬೇಕು. ಏ ಹೆಂಗಿದೆ? ಚೆನ್ನಾಗಿದೆಯಾ? ಅದೊಂದು ಹಚ್ಬಿಡು.
ಸರಿ ಸರಿ, ನಾನು
ಏಯ್, ತಮ್ಮನ ಕೈಲಿ ಒಂದು ಹಾಕ್ಸು. ಈ ಸೂಪರ್. ದೀಪ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇನ್ನೊಂದು ದೀಪ ತರಿಸಿದ್ದೀನಿ, ಅದು ನಾಳೆ ಬರುತ್ತೆ ಅನಿಸುತ್ತೆ. ಮಧ್ಯದಲ್ಲಿ ಹೂವು ಹಾಕ್ಬಿಟ್ಟು ಸುತ್ತು 7 ದೀಪಗಳಿದೆ. ಸೊ ಅದನ್ನು ಬಂದಮೇಲೆ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಅದು ಜಸ್ಟ್ 105 ಅಷ್ಟೇ, 100 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ. ಈ ಸತಿ ದೀಪಾವಳಿಗಂತ ಆರ್ಡ್ರ್ ಮಾಡಿದ್ದೀನಿ. ಯಾರೆಲ್ಲ ಈ ದೀಪಾವಳಿಗೆ ಈ ದೀಪಗಳನ್ನು ತರಿಸ್ಬೇಕು ಅಂದ್ಕೊಂಡಿದ್ದಾರ, ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆ Meesho ದಲ್ಲಿ ಇನ್ನೊಂದು ಸಾರಿ ಆರ್ಡ್ರ್ ಮಾಡಿದ್ದೆ, ಜಸ್ಟ್ ರಿಸೀವ್ ಆಯಿತು. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದ್ರದ್ದು ಕಂಪ್ಲೀಟಾಗಿ ನಾನು ದೀಪಾವಳಿಗೆ ಇನ್ನೂ ಒಂದು 4 to 5 items ಇದೆ, ಎಲ್ಲನೂ ಬಂದಮೇಲೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸಾರಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಜಸ್ಟ್ 400 ಸಮಥಿಂಗ್, 450 ಏನೋ, ನಂಬೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thanks for watching.